Amrutha Jnaana Vaahiniಗೆ ಸ್ವಾಗತ. ಮೀನ ರಾಶಿ ಮೀನ ಲಗ್ನದವರಿಗೆ ಯುಗಾದಿ ವರ್ಷ ಭವಿಷ್ಯದಲ್ಲಿ 14 ಮೇವರೆಗೂ ಗುರುಗಳು ಮೂರನೇ ಮನೆಯಲ್ಲಿ ಇರುವರು. ಇಲ್ಲಿ ಪರಾಕ್ರಮ ಮತ್ತು ಶ್ರಮ ಹೆಚ್ಚಿರುವುದು, ಆದರೆ ಫಲಿತ ಕಮ್ಮಿ. ಈ ಸಮಯದಲ್ಲಿ ಕೆಲವರಿಗೆ ಮದುವೆಯಾಗಬಹುದು. ಕೆಲಸದ ವಿಷಯವಾಗಿ ದೂರ ಪ್ರಯಾಣ ಮಾಡುವಿರಿ. ವ್ಯಾಪಾರದಲ್ಲಿ ತಕ್ಕಮಟ್ಟಿಗೆ ಲಾಭ ಕಾಣಬಹುದು. ಫಲಿತಗಳು ಸಿಗುವುದು, ಆದರೆ ಅದು ಸ್ವಲ್ಪ ತಡವೂ ಆಗಬಹುದು. ನಿಮ್ಮ ಒಡ ಹುಟ್ಟಿದವರಿಗೆ ಒಳ್ಳೆಯದಾಗುವುದು. ಮೇ 14ರ ನಂತರ ಗುರುಗಳು ನಾಲ್ಕನೇ ಮನೆಗೆ ಬರುವರು. ಇದು ಸೌಖ್ಯಗಳನ್ನು ವೃದ್ಧಿಸುವ ಮನೆ. ಕೆಲಸಗಳು ನೆರವೇರುವುದು. ನಿಮ್ಮ ಬುದ್ಧಿವಂತಿಕೆಯಿಂದ ಕೆಲಸ ನಿರ್ವಹಿಸುವಿರಿ. ಆದಾಯದ ವೃದ್ಧಿ, ಮನೆಯಲ್ಲಿ ಮಂಗಳ ಕಾರ್ಯಗಳು ನೆರವೇರುವುದು. ಮನೆ, ಭೂಮಿ, ವಾಹನವನ್ನು ಖರೀದಿಸಬಹುದು. ನಿಮ್ಮ ದಶೆ ಅಥವಾ ಭುಕ್ತಿ ಸರಿ ಇದ್ದರೆ ಮಾತ್ರ ಮನೆ, ಸೈಟುಗಳನ್ನು ತೆಗೆದುಕೊಳ್ಳಿ. ತುಂಬಾ ಸಾಲ ಮಾಡಿಕೊಳ್ಳಬೇಕಾಗುತ್ತೆ, ಅದನ್ನು ತೀರಿಸಲು ಸಮಸ್ಯೆಯಾಗುವುದು. ಹೊಸ ವ್ಯಾಪಾರ ಪ್ರಾರಂಭ ಮಾಡದಿರುವುದು ಉತ್ತಮ. ತಾಯಿಯಿಂದ ಲಾಭ. ತಾಯಿ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಅದಕ್ಕೆ ಪರಿಹಾರ ದೊರೆಯುವುದು. ನಿಮಗೆ ಭೂಮಿ, ಆಸ್ತಿ, ಪಿತ್ರಾರ್ಜಿತಗಳು ದೊರೆಯುವ ಸಾಧ್ಯತೆ ಇದೆ. ಕೆಲಸ ದೊರೆತು ಕೆಲಸದ ಸ್ಥಳದಲ್ಲಿ ಮೆಚ್ಚುಗೆ ದೊರೆಯುವುದು. ಪ್ರಮೋಷನ್ ದೊರೆಯುವ ಸಾಧ್ಯತೆ ಇದೆ. ಆದರೆ ಪ್ರಮೋಷನ್ಗಳಾದರೂ ಸಂತೋಷಕ್ಕಿಂತ ಸಮಸ್ಯೆದಾಯಕ ಹಾಗೂ ಶ್ರಮದಾಯಕವಾಗಿರುವುದು. ಟ್ರಾವೆಲ್ ಏಜೆಂಟ್ಸ್, ವಿದೇಶ ಹೋಗಬಯಸುತ್ತಿರುವವರಿಗೆ ಹಾಗೂ ವಿದೇಶದ ಯಾವುದೇ ವ್ಯವಹಾರ ಸಂಬಂಧಗಳಿದ್ದಲ್ಲಿ ಮಾರ್ಗ ಸುಗಮವಾಗುವುದು. 18 ಅಕ್ಟೋಬರ್ ಗುರುಗಳು ಐದನೇ ಭಾವಕ್ಕೆ ಬರುವರು. ಡಿಸೆಂಬರ್ 5ರವರೆಗೂ ಇಲ್ಲೇ ಉಳಿಯುವರು. ನಿಮ್ಮ ಮಕ್ಕಳಿಂದ ನಿಮಗೆ ಶುಭ ಸಮಾಚಾರ ಕೇಳಿಬರುವುದು. ಸಂತಾನ ಅಪೇಕ್ಷೆಯಲ್ಲಿರುವವರು ಈ 2 ತಿಂಗಳಲ್ಲಿ ಪ್ರಯತ್ನಿಸಬಹುದು. ನಿಮ್ಮ ಶಕ್ತಿಯ ಮಟ್ಟ ಹೆಚ್ಚಿರುವುದು. ಯಾವುದೇ ಕೆಲಸಗಳನ್ನು ಉತ್ಸಾಹದಿಂದ ಮಾಡುವಿರಿ, ಅದರಲ್ಲಿ ನಿಮಗೆ ಸಫಲತೆ ದೊರೆಯುವುದು. ಡಿಸೆಂಬರ್ 5ರಿಂದ ಗುರುಗಳು ಮತ್ತೆ ನಿಮ್ಮ ನಾಲ್ಕನೇ ಭಾವಕ್ಕೆ ಬರುವರು. ನಂತರದಲ್ಲಿ ಮೇಲೆ ತಿಳಿಸಿದ ನಾಲ್ಕನೇ ಭಾವದ ಫಲ ಜೂನ್ 2, 2026ರವರೆಗೂ ನೀಡುವರು. ಗುರುಗಳು ದೃಷ್ಟಿಸುವ ಮನೆಯಿಂದ ಕೇತುವಿನ ಪ್ರಭಾವವನ್ನು ತಡೆಯುವರು. ಜನ್ಮಶನಿಯ ಪ್ರಭಾವವಿರುವ ಸಮಯದಲ್ಲಿ ಗುರುಗಳ ಈ ಚಲನೆ ನಿಜಕ್ಕೂ ಮುಳುಗುತ್ತಿರುವವರಿಗೆ ಹುಲ್ಲುಕಡ್ಡಿ ಸಿಕ್ಕಂತೆ. ಮಾರ್ಚ್ 30ರ ನಂತರ ಶನಿ ಜನ್ಮಕ್ಕೆ ಬರುವರು. ಅದು ಅಷ್ಟು ಉತ್ತಮವಲ್ಲ. 30 ಮಾರ್ಚ್ನಿಂದ 18 ಮೇವರೆಗೂ ಶನಿ ರಾಹು ಯುತಿ ಇರುವುದರಿಂದ ಈ ಸಮಯದಲ್ಲಿ ನೀವು ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳಬಹುದು. ಆರೋಗ್ಯ ಸಮಸ್ಯೆಗಳಾಗಬಹುದು. ನಿಮ್ಮ ತಂದೆ ತಾಯಿಗೂ ಸಮಸ್ಯೆಗಳಾಗುವ ಸಂಭವವಿದೆ. ಕೇಸು ಮೊಕದ್ದಮೆ ಆಗಬಹುದು. ಯಾವುದೇ ಹಣಕಾಸಿನ ವಿಷಯದಲ್ಲಿ ತಪ್ಪು ನಿರ್ಣಯಗಳನ್ನು ತೆಗೆದುಕೊಳ್ಳಬೇಡಿ. ಈ ಸಮಯದಲ್ಲಿ ಕೆಲಸ ಬದಲಾಯಿಸುವ ಮನಸ್ಥಿತಿ ಏರ್ಪಡುವುದು. ಹಾಗೆ ಮಾಡಬೇಕಿದ್ದಲ್ಲಿ ಯೋಚಿಸಿ ಬುದ್ಧಿಜೀವಿಗಳ ಸಲಹೆ ಪಡೆದು ಮುಂದುವರೆಯಿರಿ. ಸಾಧ್ಯವಾದಷ್ಟು ಇರುವ ಜಾಗದಲ್ಲೇ ಹೊಂದಿಕೊಂಡು ಹೋಗುವುದು ಉತ್ತಮ. ಎಲ್ಲಾ ಕೆಲಸಗಳನ್ನು ಶ್ರದ್ಧೆಯಿಂದ ಮತ್ತು ಹೆಚ್ಚಿನ ಪರಿಶ್ರಮದಿಂದ ಮಾಡಿದ್ದಲ್ಲಿ ಶನಿಯ ತಾಪ ಕಡಿಮೆಯಾಗಿರುವುದು. ಈ ಸಮಯದಲ್ಲಿ ನಿತ್ಯ ತಪ್ಪದೆ ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳಿ, ಗುರು ಮಂತ್ರ ಹೇಳಿಕೊಳ್ಳಿ, ಹನುಮನ ಪೂಜೆ ಮಾಡಿ, ಪೌರಕಾರ್ಮಿಕರಿಗೆ ಕೈಲಾದ ಸಹಾಯ ಮಾಡಿ. ಉತ್ತಮ ಫಲಿತಕ್ಕಾಗಿ ಶನೈಶ್ಚರ ಮಂತ್ರ ಓಂ ಪ್ರಾಂ ಪ್ರೀಂ ಪ್ರೌಂ ಸಹ ಶನೈಶ್ಚರಾಯ ನಮಃ ಹೇಳಿಕೊಳ್ಳಿ.
ದಶಾಭುಕ್ತಿ ಉತ್ತಮವಿದ್ದರೆ ನಿಮಗೆ ಇಷ್ಟು ಸಮಸ್ಯೆಗಳಿರುವುದಿಲ್ಲ. ರಾಹು 18 ಮೇವರೆಗೂ ಲಗ್ನದಲ್ಲಿರುವರು. ರಾಹು ಲಗ್ನದಲ್ಲಿರುವಾಗ ಹಣವನ್ನು ಬಳಸುವ ಯುಕ್ತಿ ನಿಮಗೆ ಆತ್ಮಸ್ಥೈರ್ಯದ ಜೊತೆಗೆ ನಿಮ್ಮ ಕೋಪವನ್ನು ಹೆಚ್ಚಿಸುವರು. ಆದಾಯ ಮಾರ್ಗಗಳನ್ನು ಹುಡುಕುವಿರಿ. ಹಣ ಗಳಿಸುವ ವಿಧಿ ವಿಧಾನಗಳನ್ನು ಕಲಿಸಿಕೊಡುವರು. ಹಾಗಾಗಿ ಈ ಸಮಯ ಹೆಚ್ಚಿನ ಹಣಕಾಸಿನ ಸಮಸ್ಯೆಗಳಿರುವುದಿಲ್ಲ. ಎಲ್ಲರಿಗಿಂತ ಭಿನ್ನವಾಗಿ ಯೋಚಿಸುವ ಮನಸ್ಥಿತಿ ನೀಡುವರು. ಆದರೆ ಅದು ಸರಿಯಿಲ್ಲದ ಮಾರ್ಗವೂ ಆಗಿರಬಹುದು. ನಿಮ್ಮನ್ನು ಸ್ವಾರ್ಥಿ ಮತ್ತು ಹಣದ ಹಿಂದೆ ಬೀಳುವರಂತೆ ಮಾಡಬಹುದು. ಇಂತಹ ಮನಸ್ಥಿತಿಗಳನ್ನು ತಡೆಯಿರಿ. 18 ಮೇ ನಂತರ ಕೇತು ನಿಮ್ಮ ಆರನೇ ಭಾವಕ್ಕೆ ಬರುವರು. ಇಲ್ಲಿ ಶತ್ರುಗಳ ಮೇಲೆ ಜಯ, ಸ್ಪರ್ಧಾತ್ಮಕವಾಗುವಿರಿ. ರೋಗ, ಋಣ, ಶತ್ರುಗಳ ನಾಶ ಮಾಡುವರು. ವಿದ್ವಾನರ ಸಾನ್ನಿಧ್ಯ ಸಿಗಬಹುದು. ನಿಮ್ಮನ್ನು ಒಬ್ಬ ವಿದ್ವಾನ್ ಮತ್ತು ಒಬ್ಬ ಶಿಕ್ಷಿತನ ರೂಪದಲ್ಲಿ ಸಮಾಜದ ಮುಂದೆ ನಿಲ್ಲಿಸುವರು. ಇದರಿಂದ ನಿಮ್ಮ ಹೆಸರು ಹೆಚ್ಚುವುದು. ಆರನೇ ಮನೆ ಕೇತು ನಿಮ್ಮ ಸೋದರ ಮಾವನ ಕಡೆಯವರಿಗೆ ಕಷ್ಟಗಳನ್ನು ನೀಡಬಹುದು. ಆಕ್ಸಿಡೆಂಟ್ಗಳಾಗಬಹುದು, ಬಿದ್ದು ಗಾಯಗಳಾಗಬಹುದು, ಖರ್ಚುಗಳು ಹೆಚ್ಚಿರುವವು. 12ನೇ ಮನೆಯಲ್ಲಿ ರಾಹು ಸಮಸ್ಯೆಗಳನ್ನು ನೀಡಿದರೆ ಕೇತು ಅಂತಹ ಎಷ್ಟೋ ಸಮಸ್ಯೆಗಳಿಗೆ ಪರಿಹಾರವಾಗಿ ನಿಲ್ಲುವರು. ಪರಿಹಾರಕ್ಕಾಗಿ ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ದೇವಸ್ಥಾನಕ್ಕೆ ಒಂದು ಬಾವುಟವನ್ನು ನೀಡುವುದು ಉತ್ತಮ. ಈ ವರ್ಷ ನಡೆಯುವ ಘಟನೆಗಳು, ವಾದ ವಿವಾದಗಳು ನಿಮ್ಮ ತಲೆಯ ಮೇಲೆ ಬರುವುದು, ಕೆಲಸದ ಸ್ಥಳದಲ್ಲಿ ಜನರಿಗೆ ನಿಮ್ಮ ಮೇಲೆ ತಪ್ಪು ತಿಳುವಳಿಕೆ ಬರುವುದು, ನಿಮ್ಮಲ್ಲಿ ಮಂದಗತಿ ಇರುವುದು, ಸೋಮಾರಿತನ, ಹಣಕಾಸಿನ ವಿಷಯದಲ್ಲಿ ಮೋಸಗಳಾಗಬಹುದು, ಸ್ನೇಹಿತರಿಂದ ಸಹಾಯ ಮತ್ತು ನಷ್ಟಗಳಾಗುವ ಸಂಭವವಿದೆ. ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುವಿರಿ. ಸ್ವಂತ ಉದ್ಯೋಗದಲ್ಲಿರುವವರಿಗೆ ಕೆಲಸಗಾರರಿಂದ ಕಷ್ಟವಾಗುವುದು. ಅವರು ನಿಮ್ಮ ಮಾತು ಕೇಳದಿರಬಹುದು. ವಿದೇಶಕ್ಕೆ ಹೋಗಿ ಬರುವ ಅವಕಾಶ ಇರುತ್ತೆ, ಆದರೆ ಅಲ್ಲೇ ಉಳಿಯಲು ಆಗುವುದಿಲ್ಲ. ದೂರ ಪ್ರಯಾಣ ಮಾಡುವಿರಿ. ಆಸ್ತಿ ಮನೆ ಮಾಡುವ ಯೋಗವಿದೆ. ನಿಮ್ಮ ದಶ ಸರಿ ಇದ್ದರೆ ಮಾತ್ರ ತೆಗೆದುಕೊಳ್ಳಿ. ಹೊಸ ವ್ಯಾಪಾರ ಪ್ರಾರಂಭ ಬೇಡ. ಮಾತಿನಲ್ಲಿ ಎಚ್ಚರವಿರಲಿ. ವೈಯಕ್ತಿಕ ವಿಷಯಗಳನ್ನು ಯಾರೊಂದಿಗೂ ಹಂಚಿಕೊಳ್ಳಬೇಡಿ. ಮಕ್ಕಳು ಮತ್ತು ವಿದ್ಯಾರ್ಥಿಗಳಿಗೆ ಸಾಧಾರಣವಾಗಿದೆ. ಕೆಲಸದಲ್ಲಿ ಮೇಲಧಿಕಾರಿಗಳಿಂದ ಒತ್ತಡವಿರುವುದು. ತೀರ್ಥಯಾತ್ರೆ ಮಾಡುವಿರಿ. ವೈವಾಹಿಕ ಜೀವನದಲ್ಲಿ ಕಲಹಗಳಿದ್ದರೆ ಅದು ಒಂದು ತೀರ್ಮಾನಕ್ಕೆ ಬರಬಹುದು. ಕೃಷಿಕರಿಗೆ ಉತ್ತಮವಿದೆ. ಧ್ಯಾನ ಪರಿಹಾರಗಳಿಂದ ಪರಿಸ್ಥಿತಿಗಳ ಪ್ರಕೋಪವನ್ನು ಸಮತೋಲನದಲ್ಲಿಡಿ. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.